ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಮತ್ತು ನಿರ್ದೇಶಕರು ನಮಗೆ ಈ ವಿಚಾರವನ್ನು ಹೇಳುತ್ತಿರುವುದೇನು ಮತ್ತು ಈ ಧಾರಾವಾಹಿ ಮೂಲಕ ಸಮಾಜಕ್ಕೆ ಅವರು ನೀಡುತ್ತಿರುವ ಸಂದೇಶವೇನು ಎಂಬುದನ್ನು ತಿಳಿಯುವ ಮುನ್ನ ನೀವು ಕೂಡ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಷಯದ ಬಗ್ಗೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕೂಡ ಇಡೀ ಕಲರ್ಸ್ ಕನ್ನಡದಲ್ಲಿ ಮೂಡಿಬರುತ್ತಿರುವ ಎಲ್ಲ ಧಾರಾವಾಹಿಗಳ ಅತಿ ಹೆಚ್ಚು ಟಿ ಆರ್ ಪಿಯನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿಯು ಪಡೆದುಕೊಂಡಿರುವುದು ವಿಶೇಷವಾಗಿದೆ. ಏಕೆಂದರೆ ಮದುವೆ ಸಂಭ್ರಮದಲ್ಲಿರುವಂತಹ ಶ್ರೇಷ್ಠ ಮತ್ತು ತಾಂಡವ್ ವಿಚಾರವಾಗಿ ಅವರು ಅಂದರೆ ಭಾಗ್ಯ ಮತ್ತು ಕುಸುಮ, ಪೂಜಾ, ಸುಂದ್ರಿ ಅವರು ನಡೆದುಕೊಳ್ಳುವ ರೀತಿಯನ್ನು ಜನ ಕುತೂಹಲಕಾರಿಯಾಗಿ ಗಮನಿಸುತ್ತಿದ್ದಾರೆ. ಅದರ ಜೊತೆಗೆ ಈ ಬಾರಿಯೂ ಅವರು ಮದುವೆಯಾಗುತ್ತಾರಾ ಇಲ್ಲವಾ ಮತ್ತು ಭಾಗ್ಯಳ ಸ್ಥಿತಿ ಏನಾಗಬಹುದು, ಕುಸುಮ ಅಕ್ಕಪಕ್ಕದ ಮನೆಯವರಿಗೆ ಯಾವೆಲ್ಲ ರೀತಿ ಜವಾಬು ಕೊಡುತ್ತಿದ್ದ, ಈಗ ಯಾವೆಲ್ಲ ರೀತಿ ಹೇಳುತ್ತಾಳೆ ಮತ್ತು ಪೂಜಾ ತನ್ನ ಅಕ್ಕನನ್ನೇ ಮೊದಮೊದಲು ಮೋಸ ಮಾಡಿ ನಂತರದ ದಿನಗಳಲ್ಲಿ ಅಕ್ಕನ ಪ್ರೀತಿಗೆ ಮಣಿದು ಭಾವನ ವಿಚಾರವನ್ನು ಹೇಳುವ ತವಕದಲ್ಲಿ ಏನಾದ್ರು ಹೆಚ್ಚು ಕಮ್ಮಿಯಾದದ್ದು ಎಂಬ ಭಯದಲ್ಲಿದ್ದ ಪೂಜಾ ಈ ಬಾರಿ ಏನು ಹೇಳ್ತಾಳೆ ಮತ್ತು ಈ ವಿಚಾರದಲ್ಲಿ ಫೇಕ್ ಆಗಿ ಬಂದಿರುವ ತಂದೆ ತಾಯಿಯಾಗಿರುವ ಸುಂದರಿ ಮತ್ತು ಆತನ ಗಂಡ ಯಾವೆಲ್ಲ ರೀತಿಯಾಗಿ ದುಡ್ಡಿನ ಆಸೆಗೋಸ್ಕರ ನಡೆದುಕೊಳ್ಳುತ್ತಾರೆ ಎಂಬುದನ್ನು ಈ ಧಾರಾವಾಹಿ ಮೂಲಕ ಸವಿಸ್ತಾರವಾಗಿ ನಿರ್ದೇಶಕರು ಹೇಳುತ್ತಾ ಬಂದಿರುವುದು ವಿಶೇಷವಾಗಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಎಂಬ ಪಾತ್ರ ಎಷ್ಟು ಮಹತ್ವದ್ದವಾಗಿದೆ ಅಂದರೆ, ಒಬ್ಬ ಮನೆಯ ಜವಾಬ್ದಾರಿ ಹೊಂದಿರುವಂತಹ ಒಬ್ಬ ಪುರುಷ ಇತರ ಮಹಿಳೆಯರ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡು ತನ್ನ ಸಂಸಾರದ ಹಾಳು ಮಾಡಿಕೊಳ್ಳುವ ರೀತಿ ಮತ್ತು ಆ ಸಂಸಾರದ ಮೇಲೆ ಆಗುವಂಥ ಪರಿಣಾಮಗಳ ಬಗ್ಗೆ ನಿರ್ದೇಶಕರು ಈ ಸಮಾಜದ ಮೂಲಕ, ಈ ವಾಹಿನಿಯ ಮೂಲಕ ಎಚ್ಚರಿಸುತ್ತಿರುವುದು ವಿಶೇಷವಾಗಿದೆ. ಹಾಗೆಯೇ ತನ್ನ ಸ್ವಂತ ಬಲದ ಮೇಲೆ ತನ್ನ ಜೀವನವನ್ನು ರೂಪಿಸಿಕೊಳ್ಳು ಬರ್ ಬಂದಿರುವಂತಹ ಶ್ರೇಷ್ಠ ಯಾವೆಲ್ಲ ರೀತಿಯ ಮತ್ತು ಆಟೋಟೋಪಾಯಗಳಿಗೆ ಮತ್ತು ಆಸ್ತಿ ಅಂತಸ್ತಿನ ವಿಚಾರಕ್ಕೆ ಬಿದ್ದು ಯಾವೆಲ್ಲ ರೀತಿಯ ತಾಂಡವನನ್ನು ಬುಟ್ಟಿಗೆ ಹಾಕ್ಕೊಂಡು ಮತ್ತು ಅವ ಅವಳು ಅವರ ತಂದೆ ತಾಯಿಯಿಂದ ಅನುಭವಿಸುವ ರೀತಿ, ಆ ನೋವುಗಳನ್ನು ಮತ್ತು ಆ ಸಂಕಟಗಳನ್ನು ಸವಿಸ್ತಾರವಾಗಿ ಹೇಳಿಕೊಳ್ಳುತ್ತಿದ್ದಾರೆ ನಿರ್ದೇಶಕರು. ಈ ಪಾತ್ರವು ನೆಗೆಟಿವ್ ಆಗಿ ಮತ್ತು ಪಾಸಿಟಿವ್ ಆಗಿ ಎರಡೂ ಕೂಡ ಇದನ್ನು ನೋಡಬಹುದು ಮತ್ತು ಈ ತಾ ಈ ಪಾತ್ರಕ್ಕೆ ಅದರದ್ದೇ ಆದ ಒಂದು ತೂಕವನ್ನು ನಿರ್ದೇಶಕರು ಕೊಟ್ಟಿರುವುದು ವಿಶೇಷವಾಗಿದೆ.
ಇದರಲ್ಲಂತೂ ತಾಂಡವ್ ಅವರ ತಾಯಿ ಕುಸುಮಾಳ ಪಾತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಏಕೆಂದರೆ ಒಂದು ಕುಟುಂಬದ ಸಂಸಾರದ ಹೆಂಗಸು ಯಾವೆಲ್ಲ ರೀತಿ ಸಮಾಜದ ಮತ್ತು ಆ ಕುಟುಂಬವನ್ನು ನಡೆಸಿಕೊಳ್ಳುವ ರೀತಿ ಮತ್ತು ಸಮಾಜಕ್ಕೆ ಅವರಿಂದ ಆಗುವಂಥ ಕೊಡುಗೆ ಮತ್ತು ಸಮಾಜದಲ್ಲಿ ನಡೆಯುವಂಥ ವಿಚಾರಗಳನ್ನು ಕುಟುಂಬದಿಂದ ದೂರ ಇಡಬೇಕು ಮತ್ತು ಆ ಕುಟುಂಬವನ್ನು ಹೇಗೆಲ್ಲ ರೀತಿ ರಕ್ಷಣೆ ಮಾಡಬೇಕು ಮತ್ತು ಈ ವಿಚಾರದಲ್ಲಿ ಆ ಸೊಸೆಗೆ ಯಾವ ರೀತಿಯೆಲ್ಲ ಸಪೋರ್ಟನ್ನು ನೀಡುತ್ತಾರೆ ಎಂಬುದನ್ನು ನಾವು ಈ ಧಾರಾವಾಹಿಯ ಮೂಲಕ ನಿರ್ದೇಶಕರು ನಮಗೆ ತಿಳಿಸಿಕೊಡುತ್ತಾರೆ. ಈ ವಿಚಾರದಲ್ಲಿ ಯಾವೆಲ್ಲ ರೀತಿ ಅಂಶಗಳನ್ನು ಒಳಗೊಂಡಿದೆ ಮತ್ತು ಈ ಧಾರಾವಾಹಿ ಮೂಲಕ ನಿಮಗೆ ಇಷ್ಟವಾಗುವ ಅಂಶ ಯಾವುದು ಮತ್ತು ಪಾತ್ರ ಯಾವುದು ಎಂಬುದನ್ನು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಅದರ ಜೊತೆಗೆ ಈ ಬಾರಿ ನೀವು ಏನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.